Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ಗಳು ಮಾಡಿರಿ. ಪ್ರತಿ ದಿವಸ ಲೈಕ, ಕಮೆಂಟ, ಶೇರ್ ಮಾಡೋರಿಗೆ, ಸಬ್ಸ್ಕ್ರೈಬ್ ಆದವ್ರಿಗೆ ಕೋಟಿ ಕೋಟಿ ನಮಸ್ಕಾರ. ಇವತ್ತು ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಗುರ್ಲಾಪುರ್ ಕ್ರಾಸ್ ರಾಜ್ಯ ಹೆದ್ದಾರಿನ ಬಂದ್ ಮಾಡಿ ಆರನೇ ದಿವಸ ಇವತ್ತು. 4ನೇ ತಾರೀಕು ಇವತ್ತು ನವಂಬರ್, ಆರನೇ ದಿವಸ ಇವತ್ತು. 50,000, 60,000 ಗಂಟ್ಲೆ ಮಂದಿ ಡೈಲಿ 1 ಲಕ್ಷ ಮಂದಿ ಭೇಟಿಯಾಗಿ ಬೆಂಬಲಕ್ಕೂ ಸೂಚಿಸಿ ಹೋಗಿದ್ದಾರೆ. ಇವರು ಬೆಂಬಲ ಸೂಚಿಸಿಲ್ಲ, ಇವ್ರು ಸೂಚಿಸಿದಾರ ಅನ್ನಂಗಿಲ್ಲ. ಎಲ್ಲ ರೈತ ಕುಲ, ಎಲ್ಲ ರೈತರ ಮ್ಯಾಲೆ ಪ್ರೀತಿ ಇದ್ದವರೆಲ್ಲ ನಿಮ್ಮ ಹೋರಾಟಕ್ಕೆ ಬೆಂಬಲ ಐತಿ, ಭಾಳ ಅಲ್ಲ ಏನಲ್ಲ, 3,500 ಏನ ಭಾಳ ರೇಟ್ ಅಲ್ಲ ಅಂಥೇಳಿ ಪಾಪ ಸ್ವತಃನ ಅಕ್ಕಿ ಅಲ್ಲಿ ಕುಂತಂಥ ರೈತರಿಗೆ ಉಪಾಸ್ಕೊಂಡ್ಬಾರ್ದು ಅನ್ನೋದಕ್ಕೆ ಅಕ್ಕಿ, ಜ್ವಾಳ, ಕಡ್ಲಿ ಬ್ಯಾಳಿ, ರೊಟ್ಟಿಗಳ, ಕಾಯಿಪಲ್ಯಗಳ, ಹಸಿ ಕಾಯಿಪಲ್ಯ ಎಲ್ಲ ತಂತಂದ ನಿಮಗೇನೂ ತ್ರಾಸ ಮಾಡಬಾರ್ದು, ಜಗತ್ತಿಗೆ ಅನ್ನ ಹಾಕವ್ರು ಅಂತೇಳಿ ತಮ್ಮ ಕೈಲಾದ್ಲೇ ಸಹಾಯ ಮಾಡೋದು ನೋಡಿದ್ರೆ ಕಳ್ಳ ಚುರ್ರ್ ಅಂತೈತೆ, ಬಿಸ್ಲಾಕ್ ಕುಂತೈತೆ ಮಂದಿ. ಆದ್ರೆ ನಮ್ಮ ರಾಜ್ಯದ ಸಕ್ರೆ ಫ್ಯಾಕ್ಟ್ರಿ ಇದ್ದಂಥ ರಾಜಕಾರಣಿಗಳು ಆ ಕಡೆ ಹೊಳ್ಳಿ ನೋಡಕ್ಕೆ ತಯಾರಿಲ್ಲ. ಮಾನ್ಯ ಜಿಲ್ಲಾಧಿಕಾರಿ ಬಂದು 3200 ಕೊಡ್ತೇವೆ, ಅದ್ರ ಮ್ಯಾಗ ಆಗೋದಿಲ್ಲ, ಬೇಕಾದ್ರೆ ನಾವು ಫ್ಯಾಕ್ಟ್ರಿ ಬಂದ್ ಮಾಡ್ತೇವೆ ಅಂತಾರೆ ಅಣ್ಣವ್ರನ್ನ. ಯಾಕಂದ್ರೆ ಅವ್ರ ಹೊಟ್ಟೆ ತುಂಬೈತಿ. ಆದ್ರೆ ರೈತನ ಹೊಟ್ಟೆ ಕಡ್ತ ಕೇಳಾಕ ಆಡಳಿತರೂಢ ಕಾಂಗ್ರೆಸ್ದವ್ರಿಗೆ ಸೌಡಿಲ್ಲ. ಯಾಕಂದ್ರೆ ಅವ್ರಿಗೆ ದಿಲ್ಲಿಗೆ ಹೋಗ್ಬೇಕಾಗೈತೆ. ಮುಂದೆ ಸರ್ಕಾರ ಬೀಳ್ತೈತೋ, ಸರ್ಕಾರ ಇರ್ತೈತೋ, ಎರಡನೇದ್ದು ಸರ್ಕಾರ ಬಿದ್ದರೆ ನಾವು ಏನಾಗಬೇಕು, ಮಂತ್ರಿ ಆಗಬೇಕು, ಏನಾಗಬೇಕು ಅಂತೇಳಿ ಆ ಗದ್ದಲದಾಗ ಕಾಂಗ್ರೆಸ್ MLAಗಳು ಅಂದ್ರೆ ಸಕ್ರೆ ಫ್ಯಾಕ್ಟ್ರಿ ಇದ್ದ MLAಗಳು ಆ ಗದ್ದಲದಾಗ ಅದಾರ. ಅವ್ರಿಗೆ ಪಾಪ ಬರಾಕ್ ಸೌಡು ಆಗುವಾತ, ಅಥವಾ ಯಾರನ್ನ ಅವ್ರು ಹಚ್ಕೊಡಕ್ಕೂ ಆಗುವಾತ, ಇನ್ನು ಏನು ಮಾಡೋಕೆ ಆಗೋದಿಲ್ಲ ಅವ್ರಿಗೆ. ಯಾಕಂದ್ರೆ ಅಧಿಕಾರ ಐತಿ, ಅವ್ರು ಹೇಳಿದ್ದ ನಡಿಬೇಕಂತಾರೆ. ಅವ್ರು ಹಂಗಿದ್ದಾಗ ಏನು ಮಾಡೋಕ್ಕಾಗೋದಿಲ್ಲ. ಆದ್ರೆ ಹಂಗೋ ಏನೋ ಮಾಡಿ ಈ ರಾಜ್ಯದ ಮುಖ್ಯಮಂತ್ರಿ ಆದವ್ರು ಎರಡು ಸಲ ರೈತ ಹೆಸರ ಮ್ಯಾಗ ಪ್ರಮಾಣ ವಚನ ಸ್ವೀಕಾರ ಮಾಡಿದವ್ರು, ಹಸಿರು ಶಾಲ್ ಯಾವಾಗೂ ಹೆಗಲ ಮ್ಯಾಗ ಇಟ್ಕೊಂಡು ಅಡ್ಡಾಡಿದಂಥ BS Yediyurappa ಮಾಜಿ ಮುಖ್ಯಮಂತ್ರಿ ಅವ್ರ ಮಗ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ, BJP ರಾಜ್ಯಾಧ್ಯಕ್ಷರ. ಬಹುತೇಕ ಅವ್ರಿಗೆ ಇಲ್ಲಿ 6 ದಿವಸ ಆಗೈತೆ ಅಂತ ಯಾರೋ ಸುದ್ದಿ ಮುಟ್ಸಂತಲೇ ಇವತ್ತವ್ರ ಗುರ್ಲಾಪುರಕ್ಕೆ ಬರ್ತೇವಂತ ಪತ್ರಿಕಾ ಹೇಳಿಕೆ ಮತ್ತು ಈಗಾಗಲೇ ಅವರ TP ಬಂದೈತಿ. ಅವ್ರಿಗೆ ಎಲ್ಲ ರೈತರು ಕೂಡಿ, ಜಿಲ್ಲಾ ರೈತರು ಕೂಡಿ ಸ್ವಾಗತ ಮಾಡೋಣ. ಆದ್ರೆ ವಿಜಯೇಂದ್ರ ಅವ್ರಿಗೆ ಯಾಕಂದ್ರೆ ಈಗ ಇನ್ನು 2, 2.5 ವರ್ಷಕ್ಕೆ ಇಲೆಕ್ಷನ್ ಬರುದು ವಿಧಾನಸಭಾದ, ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕಾ ಪಂಚಾಯತಿ ಇಲೆಕ್ಷನ್ ಬರುದು. ಯಾಕಂದ್ರೆ ಅವ್ರಿಗೆ ಬಹುತೇಕ ವಿಜಯೇಂದ್ರ ಅವ್ರು ತಪ್ಪು ತಿಳ್ಕೊಬಾರ್ದು. ಈಗ ನಮ್ಮ ಜಿಲ್ಲಾದಾಗ ದೊಡ್ಡ ದೊಡ್ಡ ಮಂದಿ, ದೊಡ್ಡ ದೊಡ್ಡ ಮಂದಿ ಎಲ್ಲ ಅಧಿಕಾರ ಎಂಜಾಯ್ ಮಾಡಿದವ್ರು ನಿಮ್ಮ ಪಾರ್ಟಿಯಿಂದ.
ಮತ್ತು ಲೈಸೆನ್ಸ್ಗಳು ತೊಗೊಂಡಾರ ಅವ್ರ ಸಕ್ರೆ ಫ್ಯಾಕ್ಟ್ರಿ. ಬರುತ್ನ್ಯಾಗ ನೀವು ಹಂಗೆ ಬರಬ್ಯಾಡ್ರಿ. ಯಾಕಂದ್ರೆ ಈ ಜಾರಕಿಹೊಳಿ ಸಹೋದರರು ಖಾಸಗಿ ಅನ್ನೋ ಅದಾವು, ಸಹಕಾರಿ ಸಕ್ರೆ ಫ್ಯಾಕ್ಟ್ರಿ ಅದಾವು. ಪ್ರಭಾಕರ್ ಕೋರೆ ರಾಜ್ಯಸಭಾ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು ನಾಮಿನೇಷನ್ ಆದವ್ರು. 20,000 ಗಂಟ್ಲಿಗೆ ಕ್ರಷಿಂಗ್ ಮಾಡ್ತಾರೆ, ಅವರು ಖಾಸಗಿ ಸಕ್ರೆ ಫ್ಯಾಕ್ಟ್ರಿ ಅದಾವ. ರಮೇಶ್ ಕತ್ತಿ ಅವರು ಅದಾವ, ಜೊಲ್ಲೆ ಅವರು ಸಹಕಾರಿ ರಂಗದೊಳಗೆ ಅದಾವ, ವಿಠಲ್ ಹಲ್ಗೇಕರ್ ನಡ್ಸಾಕ್ ತಗೊಂಡಾರ, ಶ್ರೀಮಂತ್ ಪಾಟೀಲ್ರು ಸ್ವಂತ ಫ್ಯಾಕ್ಟ್ರಿ ಅದಾವ. ಹಿಂಗೆ ಅನೇಕ ಜನ ನಾಮ್ಕಿನ್. ಯಾಕಂದ್ರೆ ಮುಂದೆ ನೀವ MLA ticket ಕೊಡ್ಬೇಕು ಅವ್ರಿಗೆ. ಮತ್ತು ನಿಮ್ಮ ಪಕ್ಷದ ಹೆಸರು ಮ್ಯಾಗ ಎಲ್ಲ ಏನೆಲ್ಲ ನಡೀತಿರ್ತೈತಿ. ಮತ್ತು ನೀವು ರಾಜ್ಯಾಧ್ಯಕ್ಷರು. ಈಗ ಬರುತ್ನ್ಯಾಗ ದಯಮಾಡಿ ಅವ್ರನ್ನ ಹಿಂಬಾಲಿ ಕರ್ಕೊಂಬರ್ರಿ. ಯಾಕಂದ್ರೆ ಅಲ್ಲಿ ಕೂಡಿದ ರೈತರು ಇರ್ತಾರೆ. ಯಾಕಂದ್ರೆ ನೀವು ಕೊಡ್ರಿ ಅಂದ್ರೆ ಅವ್ರೇನು ಇಲ್ಲೂ ಅನ್ನೋದಿಲ್ಲ. 3,500 ರೂಪಾಯಿ ಕೊಡ್ತೇನಂತ ನೀವು ಇವತ್ತು ಆಶ್ವಾಸನೆ ಕೊಟ್ರಂದ್ರೆ ಕರ್ಕೊಂಬಂದ ರೈತ ಕುಲಕ್ಕೆ ದೊಡ್ಡ ನೀವು ಮಾದರಿ ಆಗ್ತೀರಿ. ಮತ್ತು ಮುಂದಿನ ದಿನಮಾನದಾಗ ನಿಮ್ಗೆ ಒಳ್ಳೆಯ ಭವಿಷ್ಯ ಐತಿ. ಮತ್ತು ಆಯಾ ಗಯಾ ಅನ್ನೋ ರೀತಿಯೊಳಗೆ ನೀವು ಸಕ್ರೆ ಫ್ಯಾಕ್ಟ್ರಿ ಇಲ್ದವ್ರನ್ನ ಕರ್ಕೊಂಡ ಬಂದ್ರಿ ಅಂದ್ರೆ ಅದಕ್ಕೆ ಕಿಮ್ಮತ್ತು ಇರುವುದಿಲ್ಲ ವಿಜೇಂದ್ರ ಅವ್ರ. ಅದಕ್ಕೆ ಬರುತ್ನಾಗ ಈಗ ನಿಮ್ಗೆ ಟೈಮು ಐತಿ, ಅವ್ರಿಗೆ ಬರಾಕ್ ಹೇಳ್ರಿ, ಅಲ್ಲಿ ಬಂದು ಕೆಲಸ ಡಿಕ್ಲೇರ್ ಮಾಡ್ರಿ. ಯಾಕಂದ್ರೆ ಈಗ ಜಿಲ್ಲಾಧಿಕಾರಿ ಪಾಪ ಏನ ಅವ್ರ ನಡು ಪೋಸ್ಟ್ಮನ್ಕಿ ಕೆಲಸ ಮಾಡುವಂಗಾಗೈತಿ ಜಿಲ್ಲಾಧಿಕಾರಿ. ಸಕ್ರೆ ಫ್ಯಾಕ್ಟ್ರಿ ಮಾಲಕರು ಉಸಿರು ಬಿಡಾಕ ತಯಾರಿಲ್ಲ. ಸರ್ಕಾರ ಮಧ್ಯಸ್ಥಿಕೆ ವಹಿಸ್ಬೇಕು. ಒಂದು ಸರ್ಕಾರ ಮನಸ್ಸು ಮಾಡಿದ್ರೆ ಒಂದು ತಾಸದ ಖಾಸಗಿ ಸಕ್ರೆ ಫ್ಯಾಕ್ಟ್ರಿ ನಡೆಯುವುದಿಲ್ಲ, ಅದು ಗೊತ್ತೈತೆ ಎಲ್ಲರಿಗೂ. ಆದ್ರೆ ಸರ್ಕಾರ ಯಾಕೋ ಮೀನಾಮೇಷ ಮಾಡತೈತೆ, ಸಕ್ರೆ ಮಂತ್ರಿ ಅವರು ಮೀನಾಮೇಷ ಮಾಡತೈತೆ. ಒಂದ ಗಜ್ನಿ ಹೊಡೆದ್ರಂದ್ರೆ ಈಗ 3,500 ಅಲ್ಲಿ 4,000 ಕೊಡ್ತಾರೆ. ಆದ್ರೆ ಸರ್ಕಾರವು ಮನಸ್ಸು ಮಾಡುವಾತ, ಸಕ್ರೆ ಫ್ಯಾಕ್ಟ್ರಿ ಅವರು ಮನಸ್ಸು ಮಾಡೋದು. ಆದ್ರೆ ಆ ಶಕ್ತಿ ನಿಮ್ಮ ಅಂತ್ಯಾಕ ಐತೆ ಅಂತ ಮಂದಿ ಮಾತಾಡತೈತಿ. ನೀವಾಗೆ ಬರ್ತೀವಿ ಅಂದ್ಮ್ಯಾಗ ನೀವು ಒಬ್ಬರೇ ಬಂದ ಆಶ್ವಾಸನೆ ಕೊಡಬ್ಯಾಡ್ರಿ. ನೀವು ಇವ್ರನ್ನೆಲ್ಲ ಕರ್ಕೊಂಬಂದು ಇವ್ರ ಕಡೆಯಿಂದ ಹ್ಞೂ ಅಣಸ್ರಿ ನೀವು. ಅವ್ರು ತಾವ ಮತ್ತೆ 3600 ಅಂತಾರೆ, 3700 ಅಂತಾರೆ, 3500ಕ್ಕೆ ಹ್ಞೂ ಅಣಸು ಜವಾಬ್ದಾರಿ ನಿಮ್ಮ ಮ್ಯಾಗ ಐತಿ. ಮತ್ತು ಭರವಸೆನೂ ಇಟ್ಕೊಂಡಾರ. ದಯಮಾಡಿ ಬಂದ ನಾಟಕಿ ಭಾಷಣ ಮಾಡಬೇಡ್ರಂತ ಅಲ್ಲಿ ಜನ ಹೇಳಿದ್ದನ್ನು ನಿಮ್ಮ ಮುಂದೆ ಹೇಳತ್ತವು. ಕರ್ಕೊಂಬರ್ತಾರೆ ಅಂತ ವಿಶ್ವಾಸ ಐತಿ. ನಿಮ್ಮ ಹಸ್ತಿ ಅದು ಆ ರೇಟ್ ಡಿಕ್ಲೇರ್ ಆಗ್ತೈತಂತೂ ರೈತರ ಆಶೆ ಇಟ್ಕೊಂಡಾರು. ರೈತರನ್ನ ನಿರಾಶೆ ಮಾಡಬೇಡ್ರಿ. ವಿಜೇಂದ್ರ ಅವ್ರ, ನಿಮ್ಮ ಹಾದಿ ಕಾಯತು, ಲಗುಟ್ ಬರ್ರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.